ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ಇಪ್ಪತ್ತೊಂದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಸೊ ಇವತ್ತಿನ ಮಾರ್ಕೆಟ್ ಬಗ್ಗೆ ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ಮಾರ್ಕೆಟ್ ಏನು ಮಾಡಿದೆ ಎರಡೂ ನೋಡೋಣ. Let's profit or loss ನೋಡ್ಕೊಬರೋಣ. Almost done for the day, no more trades today. So ಒಳ್ಳೆ ಮೂಮೆಂಟ್ ಕೊಡ್ತು. ಆ್ಯಕ್ಚುಲಿ ಜಸ್ಟ್ ಕ್ಲೋಸ್ ಮಾಡಿ ನಾನು ಹಂಗೆ ವೀಡಿಯೋನೂ ಮಾಡ್ತಾಯಿದ್ದೀನಿ. ಒಂದು ಆ್ಯಕ್ಚುಲಾಗಿ ನಾನು ಇದನ್ನು ತೊಗೊಂಡಾಗ ninety two, ನಾವು it is running on one. So hold ಮಾಡಿದರೆ ಆಲ್ಮೋಸ್ಟ್ ಇಪ್ಪತ್ತು ಪಾಯಿಂಟ್ ಮೇಲೆ ಹೋಗಿದೆ. ಬಟ್ ಇಪ್ಪತ್ತು ಪಾಯಿಂಟ್ ಹೋಗುತ್ತೆ ಅನ್ನೋದು ಕಾನ್ಫಿಡೆನ್ಸ್ ಇಲ್ಲ. ನಾನೊಂದು ಹನ್ನೊಂದು ಹನ್ನೆರಡು ಪಾಯಿಂಟ್ಗೆ ಎಕ್ಸಿಟ್ ಆಗಿದ್ದೀನಿ. ಸೊ ಇರೋದನ್ನು ಹೇಳ್ಕೊಳ್ಳೋದ್ರಲ್ಲಿ ಏನೂ ಇದಿಲ್ಲಲ್ಲ. ಸೊ because ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೆ, ಅದು ಫಿಯರ್ ಏನಿತ್ತು ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ. ನಾನು ಸ್ಟೂಡೆಂಟ್ಸ್ಗೆ ನಿನ್ನೆ ಕ್ಲಿಯರಾಗಿ ಹೇಳಿದ್ದೆ, let's close it for the day, no more trades. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟು ಲೈಕ್ ಟೂ ಡೇಸಿಂದ ಸ್ಟ್ರೆಚ್ ಔಟ್ ಆಗಿದೆ ಅಲ್ವಾ. ಸೊ ಮಾರ್ಕೆಟು ಟೂ ಡೇಸಿಂದ ಬೈಯಿಂಗ್ ಸ್ಟ್ರೆಚ್ ಔಟ್ ಆಗಿದೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಎಕ್ಸ್ಪೈರಿ ಕೂಡ ಇರೋದ್ರಿಂದ ಸೊ the ಈ ಹೈನ ತೆಗಿಬೇಕು, ಇಲ್ಲ ಮಾರ್ಕೆಟ್ ಇಲ್ಲಿ ಕೆಳಗಡೆ ಲೋ ಇದೆ ನೋಡಿ, ಈ ಲೋನ ತೆಗಿಬೇಕು. ಈ ಎರಡರ ಒಳಗಡೆ ಇದ್ದರೆ ಮಾರ್ಕೆಟು ಸೈಡ್ ವೇಸ್ ಎಕ್ಸ್ಪೈರಿ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಆದಷ್ಟು ಇದ್ರೊಳಗಡೆ ಝೋನಲ್ಲಿದ್ದರೆ ನಾವು ಟ್ರೇಡ್ ಮಾಡೋದೇ ಕಷ್ಟ, ಅವಾಯ್ಡ್ ಮಾಡಿ ಟ್ರೇಡ್ನ, <coughs> because volatile ಆಗುತ್ತೆ ಮಾರ್ಕೆಟ್ ಅಂತ. ಸೊ ಸೇಮ್ ಲಾಜಿಕ್ ನಾನು ಕೂಡ ಎಕ್ಸಾಕ್ಟಾಗಿ ಮಾರ್ಕೆಟು ಓಪನ್ ಆಗ್ತಿದ್ದಂಗೆ ನೂರು ಪಾಯಿಂಟ್ ಬಿತ್ತು, ಓಕೆನಾ. ಸೊ ನೂರು ಪಾಯಿಂಟ್ ಬಿದ್ರೂ ನನಗೆ ಕಾನ್ಫಿಡೆನ್ಸ್ ಇರಲ್ಲ, because five hundred is a round figure level ಕೂಡ ಇದೆ. ಮೇ ಬಿ ಇಲ್ಲಿಂದ ಒಂದು ಬೌನ್ಸ್ ಆಗಿ ಸೈಡ್ ವೇಸ್ ಆಗ್ಬೋದು ಅಂತ ಬೌನ್ಸ್ ಕೊಡಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಬೌನ್ಸ್ ಕೊಡ್ದಲ್ಲೇ ಡೈರೆಕ್ಟ್ ಮಾರ್ಕೆಟಿಗೆ ಇಳಿಯೋದು ಬೇಡ ಅಂತ. ಯಾವಾಗ ಮಾರ್ಕೆಟ್ ಇಲ್ಲಿ ತನಕ ಬೌನ್ಸ್ ಬಂತು, ಇಲ್ಲಿ ಒಂದು ರಿಸ್ಕ್ ತೊಗೊಂಡೆ ನಾನು, ಲೈಕು ಹತ್ತು ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಇಟ್ಕೊಳ್ಳೋಣ, ಇಲ್ಲ ಹತ್ತು ಪಾಯಿಂಟ್ ಟಾರ್ಗೆಟ್ ಇಟ್ಕೊಳ್ಳೋಣ ಅಂತ. ಮಾರ್ಕೆಟ್ ಇಲ್ಲಿ ಬರೋ ಅಷ್ಟರಲ್ಲೇ ಒಂದು ನನಗೆ ಟಾರ್ಗೆಟ್ ತೋರಿಸ್ತಿತ್ತು, ನಾನು ಎಕ್ಸಿಟ್ ಆದೆ. ಅದಾದಮೇಲೆ ಇಷ್ಟು ದೂರ ಮೂವ್ ಆಗಿದೆ, ಇದು ನಂದಲ್ಲ, ಓಕೆನಾ. ಸೊ ನನಗೇನು ಟಾರ್ಗೆಟ್ ರೀಚ್ ಆಗಿದೆ ಅದೇ ಇಂಪಾರ್ಟೆಂಟು. ಸಿಂಪಲ್ ಪ್ರೈಸ್ ಆ್ಯಕ್ಷನ್ನ ಯೂಸ್ ಮಾಡಿದ್ದೀನಿ ಇಲ್ಲಿ, ಓಕೆನಾ. ಸೊ ಕೆಲವರು ಅನ್ಕೋಬೋದು this is the day low day high ಅಂತ. See, day low day high ಇದೆಲ್ಲ ಇನಿಷಿಯಲ್ ಸ್ಟೇಜಲ್ಲಿ ನೆನ್ಪಿಟ್ಕೊಳ್ಳಿ. ಲೈಕ್ ಏನಂದರೆ ಮಾರ್ಕೆಟಲ್ಲಿ ನೀವು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ನೀವು ಲೈಕ್ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಕಲಿತಿರ್ತೀರ. Second like R S I ಬಗ್ಗೆ ತುಂಬ ಯೂಟ್ಯೂಬ್ ವೀಡಿಯೋಸ್ ಇರುತ್ತೆ, ಅದನ್ನು ನೋಡ್ತಿರ್ತೀರ. ಮೂರನೇದು ಎಮ್ ಎಸ್ ಸಿ ಡಿ ಬಗ್ಗೆ ತುಂಬ ವೀಡಿಯೋಸ್ ಇರುತ್ತೆ, ಅದನ್ನು ನೋಡ್ತಿರ್ತೀರ. ನಾಲ್ಕನೇದು ನಿಮಗೆ ಲೈಕು ಅದಕ್ಕಿಂತ ಇನ್ನೂ ಎಕ್ಸ್ಟ್ರಾ ಥಿಂಗ್ಸ್ಗಳು ಏನೇನಿದ್ದಾವೆ ಮಾರ್ಕೆಟಲ್ಲಿ ಅವೆಲ್ಲದನ್ನು ನೋಡ್ಕೊಂಡು ಬರ್ತಾ ಇರ್ತೀರ. ನೀವು ಕಲಿತಾ ಕಲಿತಾ ಇದು ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಏನು ಅನಿಸುತ್ತೆ, ಇದೆಲ್ಲ ಬಂದು ಲೈಕ್ ನಮ್ಮ ಮೈಂಡ್ಸೆಟ್ ಅಷ್ಟೇ. ಮಾರ್ಕೆಟಲ್ಲಿ ತುಂಬಾ ಈ ಈಸಿ ಆ್ಯಂಡ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ ಮಾರ್ಕೆಟಲ್ಲಿ ಇದು ಎಲ್ಲದು ಕಲಿಬೇಕಾದ್ರೆ ಬೇಕಷ್ಟೇ. ಆಮೇಲೆ ಮಾರ್ಕೆಟು ನಮಗೆ ಅದೇ ಹೇಳುತ್ತೆ, ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಮಾರ್ಕೆಟ್ ಎಲ್ಲಿ ಓಪನ್ ಆಗಿ ಎಷ್ಟು ದೂರ ಟ್ರಾವೆಲ್ ಮಾಡುತ್ತೆ ಅನ್ನೋದನ್ನು ಸೊ ನೆನ್ಪಿಟ್ಕೊಳ್ಳಿ. ನಿನ್ನೆ ಸ್ಟೂಡೆಂಟ್ಸ್ಗೆ ಇದನ್ನು ಗೈಡ್ ಮಾಡಿದ್ದನ್ನು, ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದನ್ನು ಓಪನ್ ಆಗಿ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀನಿ. ಯೂಶ್ವಲಿ ಯಾರೂ ಹೇಳೋದಿಲ್ಲ ಅದನ್ನ. I am happily sharing because ಕಲಿಯೋಂಥವ್ರು ಎಲ್ಲಿ ಬೇಕಾದ್ರೂ ಕಲೀರಿ, ಓಕೆನಾ. So that is nothing but. So market ನನಗೆ ಇಲ್ಲಿ ಓಪನ್ ಆಗಿ ಇಷ್ಟು ದೂರ ಬಂದಿದೆ. ಸೊ ಇದು ಸೈಡ್ ವೇಸ್ ಆಗೋ ಚಾನ್ಸಸ್ ಹೆವಿ ಇದೆ. ಏನಕ್ಕೆ ಅಂದರೆ ಇಲ್ಲಿಂದ ಇಷ್ಟು ದೂರ ಟ್ರಾವೆಲ್ ಮಾಡಿದವನಿಗೆ, ಅಂದರೆ ಬೈ ಮಾಡ್ದು it cell ಮಾಡಿ ಇಟ್ಕೊಂಡವನಿಗೆ, ಅವ್ನು ಇಲ್ಲಿ ಬಂದು ಇಮಿಡಿಯೇಟಾಗಿ ಪ್ರಾಫಿಟ್ ಬುಕ್ಕಿಂಗ್ ಮಾಡೋ ಚಾನ್ಸಸ್ ಇದೆ. ಅದೇ ನನಗೆ ಸೇಮ್ ಲಾಜಿಕ್ಕು, ಮಾರ್ಕೆಟ್ ಇಲ್ಲಿ ಓಪನ್ ಆಗಿ ಇಷ್ಟು ದೂರ ಟ್ರಾವೆಲ್ ಮಾಡಿದರೆ ಯಾವುದೇ ಕಾರಣಕ್ಕೂ ಬಿಡ್ತಿರಲ್ಲ. ಪುಲ್ ಬ್ಯಾಕಲ್ಲಿ I can easily hold the trades, very ಈಸಿಯಾಗಿ ಟ್ರೇಡ್ಸ್ನ ಹೋಲ್ಡ್ ಮಾಡಿ ಇಟ್ಕೊಳ್ತಿದ್ದೆ ನಾನು. Because market ಬಂದು ಡಿಸ್ಟೆನ್ಸ್ ಎಲ್ಲಿಂದ ಬೀಳ್ತಾ ಇದೆ, ಹೇಗೆ ಬೀಳ್ತಾ ಇದೆ, ಎರಡೂ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಕೆಟ್ ಈ ರೇಂಜಲ್ಲಿರೋದ್ರಿಂದ this was the range, because ಈ ಕಂಪ್ಲೀಟ್ಲಾಗಿ ಬೈಯರ್ಸ್ಗೂ ಇಲ್ಲ, ಈ ಕಡೆ ಸೆಲ್ಲರ್ಸ್ ಕೂಡ ಇಲ್ಲ. ಇವಾಗ ಏನಾಗಿದೆ, ಟಾಪಿಂದ ಕಾಲ್ ಶಾರ್ಟ್ ಮಾಡಿದ್ದಾರೆ, ಬಾಟಮಲ್ಲಿ ಸ್ಟಿಲ್ ಬೈಯರ್ಸಿಗೆ ಗೊತ್ತಿದೆ it is not like market ಇಲ್ಲಿ ಟ್ರೇಡ್ ಮಾಡ್ತಿಲ್ಲ. ಸಪೋಸ್ ಮಾರ್ಕೆಟ್ ನನಗೆ ಇಲ್ಲೇ ಎಲ್ಲಾದರೂ ಟ್ರೇಡ್ ಮಾಡ್ತಿದ್ದಿದ್ರೆ ಅವ್ರಿಗೆ ಭಯ ಇರ್ತಿತ್ತು, ಮಾರ್ಕೆಟ್ ಒಂದು ಚೂರು ತೆಗೆದ್ರೆ ಲಾಸ್ಟ್ ಸ್ವಿಂಗ್ ಏನಿದೆ ಅದರಿಂದ ಕೆಳಗಡೆ ಹೋಗುತ್ತೆ, ವೆರಿ ಫಾಸ್ಟ್ ಡೌನ್ ಸೈಡ್ ಹೋಗುತ್ತೆ ಅಂತ. ನಾವು ಮಾರ್ಕೆಟ್ is creating swing ನಾವು. ಸೊ ಕ್ಲಿಯರ್ ಕಟ್ಟಾಗಿ ಮಾರ್ಕೆಟ್ ಒಂದು ಸ್ವಿಂಗ್ನ ಕ್ರಿಯೇಟ್ ಮಾಡ್ತಿದೆ. ಏನು ಮಾರ್ಕೆಟು ಕಂಟಿನ್ಯೂಸ್ ಆಗಿ ಬಂದಿತ್ತು, this is the upside first pull back ಇದು. ಸೊ because sharp selling ಟಾಪಿಂದ ನೋಡೋದಾದರೆ this is the first pull back only. So pull ಬ್ಯಾಕಿಂದ again sellers ಕೂಡ ಆಕ್ಟಿವೇಟ್ ಆಗಿದ್ದಾರೆ. ನಾವು ಮಾರ್ಕೆಟ್ ಬಯರ್ಸ್ ಕಡೆ ಫೇವರ್ ಆಗಿ ಹೋಗಬೇಕು ಅಂದರೆ ಏನು ಮಾಡಬೇಕು, ಮಾರ್ಕೆಟ್ ಬಿಗರ್ ಟೈಮ್ ಫ್ರೇಮಲ್ಲಿ it need to break it need to break again this level. So it will clear cut W F pattern ಆಗುತ್ತೆ. ಫೇಲ್ಯೂರ್ ಯಾವಾಗ ಆಗುತ್ತೆ, ಮಾರ್ಕೆಟ್ ಇವತ್ತಿಂದು ಲೋ ಏನು ಕ್ರಿಯೇಟ್ ಮಾಡುತ್ತಲ್ಲ, ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಅದರಿಂದ ಕೆಳಗಡೆ ಟ್ರೇಡ್ ಮಾಡಬಾರ್ದು. ನಾಳೆ ನಾಡಿದ್ರಲ್ಲಿ ಅದರಿಂದ ಕೆಳಗಡೆ ಟ್ರೇಡ್ ಮಾಡಿದ್ರೆ ಏನಾಗುತ್ತೆ, ಮಾರ್ಕೆಟಲ್ಲಿ ವೀಕ್ನೆಸ್ ಜಾಸ್ತಿ ಆಗುತ್ತೆ. ಸೊ ಇಲ್ಲಿಂದ ಏನು ಬಯರ್ಸ್ ಇದಾರಲ್ಲ ಅವ್ರು ಸ್ಟ್ರೆಂತ್ ಕಳ್ಕೊಳ್ತಾರೆ. So market will make try to make one more low down side. So ಇದು ಪ್ರೈಸ್ ಆಕ್ಷನ್ ಟ್ಯಾಟಿಕ್ಸು ಲಾಜಿಕ್ಕು. ಇದು ಏನಂದರೆ ನಿಮಗೆ ಒಂದು ದಿನಕ್ಕೆ ಎರಡು ದಿನಕ್ಕೆ ಬರುವಂಥದ್ದಲ್ಲ. ನೋಡಿ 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 ಚಾರ್ಟ್ನ ರಿಪೀಟ್ ಮಾಡ್ತಾ ಮಾಡ್ತಾ ಮಲ್ಟಿಪಲ್ ಚಾರ್ಟ್ಸ್ ನೋಡ್ತಾ ನೋಡ್ತಾ ನಾವು ಕಲಿತಾ ಹೋಗ್ತೀವಿ. ಅದನ್ನು ಕಲಿತಾ ಕಲಿತಾ ನಮ್ಗೆ ಅದು ಅರ್ಥ ಆಗ್ತಾ ಹೋಗುತ್ತೆ, ಓಕೆನಾ? ಸೊ that's important ಇಲ್ಲಿ. ಸೊ ನಿಮಗೆ ಮಾರ್ಕೆಟ್ ಏನು ಮಾಡ್ತಿದೆ, ಲೈಕ್ ಎಲ್ಲಿಂದ ಟ್ರಾವೆಲ್ ಮಾಡ್ತಿದೆ, ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀಸನ್ಗೆ ನಾನು ವೆಯ್ಟ್ ಮಾಡ್ತಾ ಕೂತಿದ್ದು, because market ಟಾಪಿಂದ ಕೆಳಗಡೆ ಬರ್ತಾ ಇದೆ. ಸೊ ಬಯರ್ಸ್ ಒಂದು ಪ್ಲೇಸಲ್ಲಿ ಆಕ್ಟಿವೇಟ್ ಆಗ್ತಾರೆ. ಎಲ್ಲಿಂದ ಆಗ್ತಾರೆ, that's important. ಒಂದು ರೌಂಡ್ ಫಿಗರು, ಓಕೆನಾ? ಸೊ ನಿಮಗೆ ರೌಂಡ್ ಫಿಗರಲ್ಲಿ ಟ್ರೇಡ್ ಮಾಡ್ತಾ ರೌಂಡ್ ಫಿಗರ್ ಲೆವೆಲಲ್ಲಿ ಮ್ಯಾಕ್ಸಿಮಮ್ ಬಯರ್ಸ್ ಆಕ್ಟಿವೇಟ್ ಆಗ್ತಾರೆ. ಸೊ ಇವತ್ತು ಏನಕ್ಕೆ ರೌಂಡ್ ಫಿಗರ್ ಲೆವೆಲಲ್ಲೇ ಆಕ್ಟಿವೇಟ್ ಆದರು, ನಿಮ್ಮನ್ನು ನೀವು ಕ್ವಶನ್ ಮಾಡ್ಕೊಳ್ಳಿ. <coughs> Because ಅದೇ ನಿಮಗೆ ಮಾರ್ಕೆಟು ಇದೇ ಫೈವ್ ಹಂಡ್ರೆಡ್ ಲೆವೆಲಲ್ಲಿ ಯಾಕೆ ಆಕ್ಟಿವ್ ಆದರು, ಸಿಂಪಲ್ ಲಾಜಿಕ್. ಸಪೋಸ್ ಮಾರ್ಕೆಟ್ ಇಷ್ಟು ದೂರದಿಂದ ಬೀಳ್ದಲೆ ಮಾರ್ಕೆಟ್ ಇಲ್ಲಿಂದ ಓಪನ್ ಆಗಿ ಇಲ್ಲಿಂದ ಕೆಳಗಡೆ ಬಿದ್ದಿದ್ರೆ do you think buyers will active? Never. ಯಾವುದೇ ಕಾರಣಕ್ಕೂ ಬಯರ್ಸ್ ಇಲ್ಲಿ ಆಕ್ಟಿವೇಟೇ ಆಗ್ತಿರಲ್ಲ, ಓಕೆನಾ? Because ಬಯರ್ಸ್ಗಳಿಗೆ ಸ್ಟ್ರೆಂತೇ ಇರ್ತಿರಲ್ಲ ಅವಾಗ. ಇವಾಗ ಬಯರ್ಸಿಗೆ ಸ್ಟ್ರೆಂತ್ ಏನಕ್ಕಿದೆ ಅಂದರೆ ಮಾರ್ಕೆಟ್ ಇಷ್ಟು ದೂರದಿಂದ ಬಿದ್ದಿದೆ, market travel from the top, ಟಾಪಿಂದ ಎಷ್ಟು ದೂರ ಬಂದಿದೆ ಅಂದಾಗ ಮಾರ್ಕೆಟಲ್ಲಿ ಫಸ್ಟು ಬಯರ್ಸ್ಗಳು ಸೈಡ್ ವೇಸ್ ಆಗಲಿ ಮಾರ್ಕೆಟ್ ಇದಾರಾಗಲಿ ಬಯರ್ಸ್ ಆಕ್ಟಿವೇಟ್ ಆಗ್ತಾರೆ. ಅದೇ ಭಯಕ್ಕೇ ನಾನು ಇಲ್ಲಿ ಜಸ್ಟ್ ಒಂದು ಸ್ಮಾಲ್ ಪುಲ್ ಬ್ಯಾಕ್ ಟ್ರೇಡ್ನ ತೊಗೊಂಡಿದ್ದು. ಸೊ ಹತ್ತರಿಂದ ಹನ್ನೆರಡು ಪಾಯಿಂಟ್ ಸಿಕ್ಕಿದ್ರೆ just get out from the market. ಇವತ್ತು ಮಾರ್ಕೆಟು ಸೆಲ್ಲರ್ ಫೇವರ್ ಆಗಿದೆ. ಸೊ ಸೈಡ್ ವೇಸ್ ಆಗಿ ಇವತ್ತು ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆ ಮಾರ್ಕೆಟು ಅನ್ನೋದು, ಓಕೆನಾ? So this is the logic. ನೀವು ಲಾಜಿಕ್ ಇಲ್ದಲೇ ಟ್ರೇಡ್ ಮಾಡೋದು ತುಂಬಾ ದೊಡ್ಡ ತಪ್ಪು. ಲಾಸ್ಟ್ ಸ್ವಿಂಗ್ ಎಲ್ಲಿದೆ? ಸೊ ಇದು ನನಗೆ ಸ್ವಿಂಗ್ ಅಲ್ವೇ ಅಲ್ಲ, ಯಾಕೆಂದರೆ ಲೈಕು Last closing price, high level, low level, this is not the swing. Market last swing ಮಾಡಿದ್ದೆಲ್ಲಿ? ಇದೊಂದು, ಇದು ಲಾಸ್ಟ್ ಆ ಒನ್ ಅವರಲ್ಲಿ ಸೆಲ್ಲರ್ಸ್ಗಳು ಸ್ಟ್ರೆಂತ್ ತೋರಿಸಿದಂಥ ಕ್ಯಾಂಡಲ್ ಇದು. ಸೊ ಮಾರ್ಕೆಟು ಈ ಲೆವೆಲ್ಲಿಂದ ಕೆಳಗಡೆಗೆ ಟ್ರೇಡ್ ಮಾಡೋವರೆಗೂ ಅಗೇನ್ ಸೆಲ್ಲರ್ಸ್ ಅಗ್ರೆಸಿವ್ ಆಗಿ ಸ್ಟ್ರೆಂತ್ನ ತೋರಿಸ್ಲಿಕ್ಕಾಗಲ್ಲ. ಸೇಮೇ ಬಯರ್ಸ್ಗಳಿಗೂ ಅಷ್ಟೇ. ಇವಾಗ ಪ್ರೆಸೆಂಟು ನಿಮಗೆ ಈ ಲೆವೆಲಿಂದ ಮೇಲಕ್ಕೆ, ಇವತ್ತಿನ ಹೈಯಿಂದ ಮೇಲಕ್ಕೆ ಎಲ್ಲಿ ತನಕ ಮಾರ್ಕೆಟ್ ಟ್ರೇಡ್ ಮಾಡಲ್ಲ ಅಲ್ಲಿ ತನಕ ಬಯರ್ಸ್ಗಳಿಗೂ ಸ್ಟ್ರೆಂತ್ ಇಲ್ಲ, ಬಯರ್ಸ್ಗಳು ಆಕ್ಟಿವೇಟ್ ಆಗೋದಿಲ್ಲ. ಸೊ it means ಮಾರ್ಕೆಟಲ್ಲಿ so another one or two day gap up or gap down ಆಗಲಿಲ್ಲ ಅಂದರೆ market will be volatile and sideways chances are there. So ಇದು ಲಾಜಿಕ್ಕು. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಯೋವಂಥವ್ರು ಇಪ್ಪತ್ತೊಂದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ನಾನು ನನ್ನ ಎಕ್ಸ್ಪೀರಿಯನ್ಸ್ನ ಇನ್ಕ್ಲೂಡ್ ಮಾಡಿ ಕಲಿಸ್ತಾ ಇದ್ದೀನಿ. ಸೊ ಹಾಗಾಗಿನೇ ಓಕೆ, thank you all.